ಹಲೋ ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ನೀವು ನಾನು ಇದ್ರ ಕಟ್ಟಿಂಗನ್ನು ತೋರಿಸಿದ್ದೆ. ನೀವೇನಂತ ಅಂದಿದ್ರ, ಏನು ಇದಿರುತ್ತೆ ಬ್ಯಾಕು ನಾನು ನಾರ್ಮಲಾಗಿ ಒಂದು ಇಂಚನ್ನು ತಗೊಂಡಿದ್ದೆ, ಫ್ರಂಟು ಬಂದು ಮೂರು ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೆ. ಅಂದರೆ ಅವರಿಗೆ ಬೇಕು, ಅವ್ರ ಅಳತೆ ಬ್ಲೌಸಲ್ಲಿ ಫ್ರಂಟಲ್ಲಿ ಉದ್ದ ಇದೆ, ಬ್ಯಾಕ್ ತುಂಬಾ ಕಡಿಮೆ ಇಟ್ಕೊತಾರೆ, ಹಂಗಾಗಿ ಫ್ರಂಟಲ್ಲಿ ಉದ್ದ ಇಟ್ಕೊಬೇಕು. ಅದನ್ನ ಹೆಂಗೆ ಮ್ಯಾಚ್ ಮಾಡಬೇಕು, ಯಾವ ರೀತಿ ಮ್ಯಾಚ್ ಮಾಡಬೇಕು ಅಂತ ನಾನು ಆಲ್ ಆಲ್ರೆಡಿ ನಾನು ಇಲ್ಲಿ ಕಟ್ ಮಾಡಿದ್ದೆ, ಒಂದು ಸ್ವಲ್ಪ ಪಾರ್ಟನ್ನು ಕಟ್ ಮಾಡಿದ್ದೆ. ಈಗ ನೋಡ್ತಾ ಇರ್ಬೋದು, ಫ್ರಂಟ್ ಪಾರ್ಟು ಉದ್ದ ಐತೆ ನೋಡಿ, ಬ್ಯಾಕ್ ಪಾರ್ಟು ಕಡಿಮೆ ಐತೆ. ಇಲ್ಲಿ ಎಷ್ಟು ಬೇಕೋ ಅವ್ರ ಬ್ಲೌಸಲ್ಲಿ ಅಷ್ಟನ್ನು ಹೊಲ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆಗ್ತಾ ಐತೆ ಫ್ರೆಂಡ್ಸ್, ಇದು ಫ್ರಂಟ್ ಪಾರ್ಟಲ್ಲಿ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆಗ್ತಾ ಐತೆ, ಅದನ್ನು ಕಟ್ ಮಾಡ್ತೀನಿ. ಮತ್ತು ಇನ್ನೊಂದೇನು ನಾನು ಏನೇನು ಮಾಡ್ಕೊತೀನಿ ಅಂತ ಹೇಳಿದ್ದೆ ಅಂದರೆ, ಅವ್ರದ್ದು ನಾನು ಹೊಲ್ಕೊಟ್ಟಿರೋದು ಶೋಲ್ಡರ್ ಒಂದು ಸ್ವಲ್ಪ ದೊಡ್ಡದಿತ್ತು ಅನಿಸ್ತು ನನಗೆ. ಅವ್ರು ವೇರ್ ಮಾಡಿದಾಗ ಅವು ಕರೆಕ್ಟ್ ಐತೆ ಅಂತ ಅಂದರು. ಆದರೂ ನನಗೆ ಇನ್ನೊಂದು ಸ್ವಲ್ಪ ಶೋಲ್ಡರನ್ನು ಚಿಕ್ಕದು ಮಾಡೋಣ ಅಂದ್ಬಿಟ್ಟು ನಾನು ಏನು ಮಾಡಿದ್ದೀನಿ, ಶೋಲ್ಡರನ್ನು ಸ್ವಲ್ಪ ಚಿಕ್ಕದು ಮಾಡಿದ್ದೀನಿ. ಆ ಆ ಬ್ಲೌಸ್ಗಿಂತ ಸ್ವಲ್ಪ ಚಿಕ್ಕದು ಮಾಡಿದ್ದೀನಿ ನೋಡಿ. ಇಲ್ಲಿ ಒಂದು ಸಲ ಲಾಕ್ ಮಾಡಿದ್ದೀನಿ. ನಾನು ಈ ಡಿಸೈನ್ ಯಾಕೆ ತೋರಿಸ್ಲಪ್ಪ ಅಂದರೆ, ಇದು ಆಲ್ಮೋಸ್ಟ್ ತೋರಿಸ್ತಾನೆ ಇರ್ತೀನಿ ಫ್ರೆಂಡ್ಸ್. ಆದರೆ ನಾನು ಇವ್ರಿಗೆ ಇವ್ರಿಗೆ ಈ ಡಿಸೈನನ್ನು ಹೊಲ್ದಿರ್ಲಿಲ್ಲ, ಹಂಗಾಗಿ ನಾನು ಈ ಡಿಸೈನನ್ನು ಇವ್ರಿಗೆ ಹೊಲ್ದಿದ್ದೀನಿ. ನಾನು ಫಸ್ಟ್ ಟೈಮ್ ಇವ್ರಿಗೆ ಬ್ಲೌಸ್ ಹೊಲ್ಸ್ಕೊ ಹೊಲ್ಕೊಡ್ತಾ ಇರೋದ್ರಿಂದ ಸಿಂಪಲ್ಲಾಗಿ ಏನಾದರೂ ಡಿಸೈನ್ ಮಾಡಿ ಅಂತ ಹೇಳಿದರು. ಇನ್ಮೇಲೆ ಒಂದು ಸ್ವಲ್ಪ ಸಿಮ್ ಸಿಂಪಲ್ಲಾಗೆ ಇಡ್ತಾ ಹೋಗ್ತೀನಿ. ಇದನ್ನು ತೋರಿಸಿದ್ರಿಂದ ನಾನು ಮಾಡಲಿಲ್ಲ ಅಷ್ಟೇ, ತೋರಿಸ್ಲಿಲ್ಲ, ಇದನ್ನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ನೋಡಿ, ಈ ರೀತಿ ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಯಾವುದೇ ಕಾರಣಕ್ಕೂ ಈ ಕಡೆಯಿಂದ ಬರಬೇಡಿ. ಏನಾಗುತ್ತೆ, ಥ್ರೆಡ್ ಪೈಪಿಂಗ್ ದಪ್ಪ ಇರುತ್ತಲ್ಲ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಸಾರಿ ಫ್ರೆಂಡ್ಸ್, ಇಲ್ಲಿ ದಾರ ಕಟ್ಟಾಗಲಿಲ್ಲ, ಒಳಗಡೆ ದಾರ ಖಾಲಿ ಆಯಿತು ನೋಡಿ, ದಾರ ಖಾಲಿ ಆಯಿತು. ಹಿಂಗೊಂದು ಸ್ವಲ್ಪ ಎಳೆದು ಬಿಟ್ಟಾರೆ, ಇಷ್ಟು ದೂರ ಎಳೆದ್ಬಿಟ್ರೆ ಏನು ದಾರ ಎಳ್ಕೊಳಲ್ಲ. ನಾನು ಮರ್ತ್ಬಿಟ್ಟು ಇಲ್ಲಿಗೆ ಕಟ್ ಮಾಡಿಬಿಡ್ತೀನಿ. ಅವಾಗ ಸೂಜಿ ಮೇಲಕ್ಕೆ ಹೋದಾಗ ಆಟೋಮೆಟಿಕಲ್ಲಿ ದಾರ ಎಳ್ಕೊಂಬಿಡುತ್ತೆ ಅಷ್ಟೇನೆ, ಇನ್ನೇನು ಪ್ರಾಬ್ಲಮ್ ಇಲ್ಲ. ಮಿಷಿನಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಆದರೆ ನಂದೇ ಪ್ರಾಬ್ಲಮ್ಮು, ನಾನೇ ಪ್ರಾಬ್ಲಮ್ ಮಾಡ್ತಾ ಇದ್ದೀನಿ ಇಲ್ಲಿ ನೋಡಿ. ಈ ಥರ ಆದಮೇಲೆ ಇಲ್ಲಿ ಶೋಲ್ಡರ್ ಆಯಿತು. ನಾನು ಶೋಲ್ಡರನ್ನು ತುಂಬ ಕಡಿಮೆ ತಗೊಂಡಿದ್ದೆ, ಚಿಕ್ಕದಾಗಿಡಬೇಕು. ನನಗೆ ಏನೋ ಒಂಥರ ಶೋಲ್ಡರ್ ತುಂಬ ದೊಡ್ಡದಾಗಿ ಇಟ್ಬಿಟ್ಟಿದ್ದೀನಿ ಅನ್ನೋ ಫೀಲ್ ಆಗ್ತಿತ್ತು ನೋಡಿದಾಗ, ಅದಕ್ಕೋಸ್ಕರ ನಾನು ಇದನ್ನು ಕಡಿಮೆ ಮಾಡಿದೆ ನೋಡಿ. ಇಲ್ಲಿ ಶೋಲ್ಡರ್ಗೆ ಇವೆಲ್ಲ ಚಿಕ್ಕ ಚಿಕ್ಕ ತಿಳ್ಕೊಳ್ಳಿ. ನೋಡಿ, ಇಲ್ಲಿ ಚಿಕ್ಕ ಈ ಥರ ಲಾಕ್ ಮಾಡಿ ನೋಡಿ, ದಾರ ಎಳ್ಕೊಂಬಿಡ್ತು ಮೇಲ್ಕೆ. ನಾನು ಯಾಕಂದ್ರೆ ಎಡ್ಜಿಗೆ ಕಟ್ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ಅಷ್ಟೇ. ನಾನು ಮರ್ತ್ಬಿಟ್ಟು ಮಾತಾಡ್ಕೊಂಡು ಮಾಡಿಬಿಟ್ಟಿರ್ತೀನಿ ಫ್ರೆಂಡ್ಸ್, ಕಟ್ ಮಾಡಿಬಿಟ್ಟಿರ್ತೀನಿ. ಹಂಗಾಗಿ ಅದ್ರ ಕಡೆಗೆ ಗಮನ ಇದ್ದಾಗ ಮಾಡಲ್ಲ, ನಾವು ಮಾತಾಡ್ಕೊಂಡು ಮಾಡಕ್ಕೆ ಹೋದಾಗ ಮಾಡಿಬಿಡ್ತೀನಿ ನಾನು. ಸ್ವಲ್ಪ ಎಳೆದು ಬಿಡ್ತೀನಿ. ಈಗ ಕಟ್ ಆಗ್ತದೆ ನೋಡಿ. ಈ ಥರ ನೀಟಾಗಿ ಇಲ್ಲೂ ಲಾಕ್ ಮಾಡ್ಕೊಂಬಿಡಿ. ಈ ಥರ ಮಾಡ್ಕೊಂಡಾಗ ನಾವು ತೋಳ್ ಕೂಡಿಸ್ಬೇಕಾದ್ರೆ ಈ ಏನಿರುತ್ತೆ ಇದು ಒಂದೇ ಕಡೆ ಹತ್ರ, ಅಂದ್ರೆ ಈ ಸೈಡ್ಗೆ ಬರುತ್ತೆ. ಇಲ್ಲಿ ಆಲ್ರೆಡಿ ಲಾಕ್ ಮಾಡಿರ್ತೀವಲ್ಲ, ಈ ಕಡೆದು ಈ ಕಡೆ ಬಂದಾಗ, ಇಲ್ಲಾಂದ್ರೆ ಏನಾಗುತ್ತೆ, ಒಂದ್ ಈ ಕಡೆಗೆ ನೀವೇನಾದ್ರೂ ಅಕಸ್ಮಾತ್ ಕೂಡಿಸ್ಲಿಲ್ಲ ಅಂದ್ರೆ ಒಂದ್ ಈ ಕಡೆಗೆ ಬಂದ್ಬಿಡುತ್ತೆ ನೋಡಿ, ಈ ರೀತಿ ಆಗ್ಬಿಡುತ್ತೆ. ಹಂಗಾಗಿ ನಾನು ಯಾವ ಕಡೆಗೆ ಇದನ್ನ ಮಾಡ್ತೀನೋ, ಫೋಲ್ಡ್ ಮಾಡ್ತೀನೋ ಅದೇ ಕಡೆಗೆ ಲಾಕನ್ನ ಇನ್ನೊಂದು ಸೈಡು ಮಾಡ್ಬಿಡ್ತೀನಿ. ಚಿಕ್ಕ ಚಿಕ್ಕದು ಬ್ಲೌಸಲ್ಲಿ ತುಂಬ ಚಿಕ್ಕ ಚಿಕ್ಕದ ಅಂಶ ಎಲ್ಲ ನೋಡ್ಕೊಬೇಕು. ನಾನು ಅದಕ್ಕೆ ಟಿಪ್ಸ್ ಥರ ಹೇಳ್ತಾನೆ ಇರ್ತೀನಿ ಚಿಕ್ಕ ಚಿಕ್ಕದೆಲ್ಲ. ಕೆಲವೊಂದ್ಸಲ ನಿಮ್ಗೆ ಇಷ್ಟ ಆಗಲ್ಲ, ಅಯ್ಯೋ ಇದು ಇದು ಅವಶ್ಯಕತೆ ಇತ್ತಾ ಅಂತ ಅನ್ಕೊಂತೀರಾ. ಖಂಡಿತ ಅವಶ್ಯಕತೆ ಇರುತ್ತೆ, ಪ್ರತಿಯೊಂದೂ ಬೇಕು ಬೇಕು. ಹಂಗಾಗಿ ನಾನು ಹೇಳ್ತೀನಿ ಅಷ್ಟೇ ಹೊರತು ಇನ್ನೇನು ಅಲ್ಲ. ಇಲ್ಲೂ ಅಷ್ಟೇ ನೋಡಿ, ಈ ಕಡೆಗೆ ತೋರಿಸ್ತೀನಿ. ಈಗ ಏನು ಈ ಕಡೆಗೆ ಲಾಕ್ ಮಾಡಿದ್ದೀನಿ, ಅದೇ ಕಡೆಗೆ ಹಿಂಗೆ ಇಟ್ಕೊಂಡು ಅದೇ ಸೈಡ್ಗೆ ಈ ಥರ ಒಂದು ಲಾಕ್ ಮಾಡ್ಕೊಂಬಿಟ್ರೆ ನಾವು ಕುಚ್ ಇದನ್ನ ಹಾಕ್ಬೇಕಾದ್ರೆ ತೋಳು ಸ್ಲೀವ್ ಕುಡಿಸ್ಬೇಕಾದ್ರೆ ಏನೂ ಆಗಲ್ಲ. ನಾವು ಹಿಂಗೆ ಉಟ್ಕೊಂಡು ಹೋದ್ರು ಕೂಡ ಆಪೋಸಿಟ್ ಅದು ಬಂದಿರಲ್ಲ. ಈಗ ಇನ್ ಇನ್ನೊಂದೇನಪ್ಪ ಅಂದರೆ ಬ್ಯಾಕು ಮತ್ತು ಫ್ರಂಟು ಉದ್ದ ತುಂಡ ಇರೋದ್ರಿಂದ ಸ್ವಲ್ಪ ವೇರಿಯೇಷನ್ ಇರುತ್ತೆ ಕಂಕ್ಲ ಇದು ಸೈಡಲ್ಲಿ. ಅದನ್ನು ನಾವೀಗೇನು ಮಾಡ್ಕೊಳ್ಳೋಣ, ನೀಟಾಗಿ ಮಿಕ್ಸ್ ಮ್ಯಾಚ್ ಮಾಡ್ ಮಾಡೋಣ. ನೋಡ್ಕೊಂಡು ಕಟ್ ಮಾಡಿ ಡಿಸೈನನ್ನು ಮಾಡಿದ್ದಾಗ ಎಕ್ಸ್ಟ್ರಾ ಇರೋ ಬಟ್ಟೆಯನ್ನು ಕಟ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಕಟ್ ಮಾಡಬೇಕು, ಇಲ್ಲಾಂದರೆ ಬ್ಲೌಸನ್ನು ಕಟ್ ಮಾಡಿಬಿಡೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೋಡಿ ಇಲ್ಲಿ ಎಕ್ಸ್ಟ್ರಾ ಇತ್ತು, ಕಟ್ ಮಾಡಿ ತೆಗೆದೆ. ಈ ಕಡೆನೂ ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊಳ್ಳೋಣ. ಇದು ಅಷ್ಟೇ ಮಧ್ಯಕ್ಕೆ ಹಿಂಗೆ ನೀಟಾಗಿ ಹಿಂಗೆ ಇಟ್ಕೊತೀನಿ. ಇಷ್ಟೊಂದೆಲ್ಲ ಬೇ ಬೇಕಾಗಲ್ಲ. ಇಲ್ಲಿ ಏನು ಮಾಡ್ತೀನಿ, ಸ್ವಲ್ಪ ಅಳತೆ ಬ್ಲೌಸನ್ನು ಇಟ್ಕೊತೀನಿ ನಾನು. ನೋಡಿ, ಅಳತೆ ಬ್ಲೌಸಲ್ಲಿ ನಾನು ಹುಕ್ ಹಾಕಿದ್ದೀನಿ, ಅಂದರೆ ರೆಡಿ ಏನು ಬರುತ್ತೋ ಆ ಥರ ಹುಕ್ಸ್ ಹಾಕ್ಬಿಟ್ಟು ನೀವು ತೋಳು ಕುಡ್ಸೋದ್ಕಿಂತ ಮುಂಚೆ, ಸೈಡಲ್ಲಿ ಕಟ್ ಮಾಡೋದ್ಕಿಂತ ಮುಂಚೆ, ಫ್ರಂಟಲ್ಲಿ ಗ್ಯಾಪ್ ಬರುತ್ತೆ ಅಂತ ನೋಡ್ಕೊಳೋದ್ಕಿಂತ ಮುಂಚೆ ನಾವೇನು ಮಾಡಬೇಕು, ಫ್ರಂಟು ಮತ್ತು ಬ್ಯಾಕು ಎರಡೂ ಪಾರ್ಟ್ಗಳನ್ನು ನೋಡಿ ಒಂದ್ರ ಮೇಲೆ ಒಂದು ಉಕ್ಸ್ ಹಾಕಿದಾಗ ಯಾವ ರೀತಿ ಬರುತ್ತೋ ಸೇಮ್ ಪಾರ್ಟು ಸೆಂಟ್ರಲ್ಲಿ ಕರೆಕ್ಟಾಗಿ ಸೆಂಟ್ರಲ್ಲಿ ಇಟ್ಬಿಟ್ಟು ಇದನ್ನು ಕೂಡ ಉಕ್ಸ್ ನಮ್ಮ ಅಳತೆ ಬ್ಲೌಸ್ ಏನಿರುತ್ತೆ ಅದರಲ್ಲೂ ಕೂಡ ಉಕ್ಸ್ ಹಾಕ್ಬಿಟ್ಟು ನೀಟಾಗಿ ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ತುಂಬ ಜಾಸ್ತಿನೇ ಬರ್ತೈತೆ ಫ್ರೆಂಡ್ಸ್. ತುಂಬ ಅಂದರೆ ಹತ್ತತ್ರ ಇಷ್ಟಿಷ್ಟೊಂದೆಲ್ಲ ಅವಶ್ಯಕತೆ ಇಲ್ಲ. ಹಂಗಾಗಿ ನಾನಿಲ್ಲಿ ನೋಡಿ ಹಿಂಗೆ ತೆಗೆದು ಬ್ಯಾಕಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತೀನಿ. ಸಾರಿ ಫ್ರೆಂಡ್ಸ್, ಇದು ಬ್ಯಾಕಲ್ಲಿ ಇನ್ನೂ ನಾನು ಡಾಟ್ ಹಿಡ್ದಿಲ್ಲ, ಸಾರಿ ಸಾರಿ. ಆಮೇಲೆ ಕಟ್ ಮಾಡಿಬಿಟ್ಟಿದ್ರೆ ಇದಾಗ್ಬಿಡೋದು, ತೊಂದರೆ ಆಗ್ಬಿಡೋದು. ಬ್ಯಾಕಲ್ಲಿ ಡಾಟ್ ಹಿಡಿಬೇಕು ಫಸ್ಟು. ನೋಡಿ, ನಾವೇನೋ ಒಂದು ಬೇರೆ ಯೋಚನೆ ಮಾಡ್ಕೊಂಡು ಅಥವಾ ನಾನು ಅದಕ್ಕೇನೆ ಏನು ಮಾಡ್ತೀನಿ, ಡಿಸೈನ್ ಹೊಲ್ದಿದ ತಕ್ಷಣನೇ ಏನು ಮಾಡಿಬಿಡ್ತೀನಿ, ಡಾಟನ್ನು ಹಿಡಿದ್ಬಿಡ್ತೀನಿ. ನೋಡಿ ಈ ರೀತಿ ನೀಟಾಗಿ ಬ್ಯಾಕಲ್ಲಿ ಡಾಟ್ ಇಟ್ಕೊಳ್ಳಿ. ಬ್ಯಾಕಲ್ಲಿ ಡಾಟ್ ಹಿಡಿದ್ಮೇಲೆ ನಾನೀಗ ನೋಡ್ಕೊತೀನಿ. ನಾನು ಆಲ್ಮೋಸ್ಟು ಬ್ಯಾಕಲ್ಲಿ ಕಡಿಮೆನೇ ತಗೊಂಡಿದ್ದೆ ಫ್ರೆಂಡ್ಸ್, ತುಂಬ ಜಾಸ್ತಿ ಎಲ್ಲ ತಗೊಂಡಿರಲಿಲ್ಲ. ಮತ್ತು ಫ್ರಂಟಲ್ಲೂ ಕೂಡ ಸ್ವಲ್ಪ ಜಾಸ್ತಿ ಐತೆ, ಅದನ್ನು ಕೂಡ ನಾನೀಗ ಟ್ರಿಮ್ ಮಾಡ್ತೀನಿ ನೀಟಾಗಿ. ನೋಡಿ ಹಿಂಗೆ ಇಡ್ತಾ ಇದ್ದೀನಿ. ಬ್ಯಾಕಲ್ಲಿ ಆಲ್ರೆಡಿ ಡಾಟ್ ಆಯಿತು. ಸಾಮಾನ್ಯ ಬ್ಯಾಕಲ್ಲಿ ಕಟಿಂಗ್ ಮಾಡೋಂಗಿಲ್ಲ ಅನಿಸುತ್ತೆ, ಫ್ರಂಟಲ್ಲೇ ನಾನು ಕಟಿಂಗ್ ಮಾಡಬೇಕಾಗತ್ತೆ. ನೋಡಿ ಈ ಪಾರ್ಟಲ್ಲಿ ನೋಡಿ ಹಿಂಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇಷ್ಟು ಎಕ್ಸ್ಟ್ರಾ ಐತೆ, ಫ್ರಂಟಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನು ಬ್ಯಾಕಿಗಿಂತ, ಸರಿನಾ? ಇಲ್ಲಿ ಇವಾಗ ಏನು ಮಾಡೋಣ, ಇಲ್ಲಿ ಸೈಡಲ್ಲಿ ಒಂದ್ಸಲ ಇಟ್ಕೊಂಡು ನೋಡಿ, ಮ್ಯಾಚ್ ಮಾಡಬೇಕಲ್ವಾ. ಹಂಗಾಗಿ ಅದಕ್ಕೂ ಮುಂಚೆ ನಾನು ಇಲ್ಲೇನು ಮಾಡ್ತೀನಿ, ಅಳತೆ ಬ್ಲೌಸ್ ತೊಗೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮಾರ್ಕನ್ನು ಹಾಕ್ಕೊತೀನಿ. ಚೆಸ್ಟಿನ ಪಾರ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಮಾರ್ಕ್ ಹಾಕ್ಕೊಳ್ಳೋಣ. ನೋಡಿ ಇಷ್ಟು ಬಂದರೆ ಸಾಕು, ನೋಡಿ ಇಷ್ಟು ಬಂದರೆ ಸಾಕು. ನೋಡಿ ಇಲ್ಲಿಗೆ ಈ ಕಡೆದಿಷ್ಟು, ಇನ್ನಿಷ್ಟು ಎಕ್ಸ್ಟ್ರಾ ಐತೆ. ನಾನು ಒಂದು ಸ್ವಲ್ಪ ಏನಾಯಿತು ಅಂದರೆ ಒಂದು ಸ್ವಲ್ಪ ಜಾಸ್ತಿ ನೋಡಿ ಇಲ್ಲಿ ಇದಕ್ಕೆ ಶಾರ್ಟೇಜ್ ಬಂತು, ಬಟ್ಟೆ ಕುಡ್ಸ್ಕೊತೀನಿ ಅಂತ ಹೇಳಿದೆ, ಕೂಡ್ಸ್ಕೊಂಡೆ. ಇದನ್ನ ಕಟ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡಿದ್ದೆ. ಆಲ್ಮೋಸ್ಟ್ ಅದು ಆ ಕಡೆದು ಅದಕ್ಕೆ ಜಾಸ್ತಿ ಆಗೈತೆ, ಈ ಕಡೆದು ಏನು ಕೂಡಿಸ್ಲಿಲ್ಲ. ಈ ಕಡೆದು ಒಂದು ಸ್ವಲ್ಪ ಪರವಾಗಿಲ್ಲ, ಕರೆಕ್ಟಾಗಿ ಬಂದಿರತ್ತೆ.
ಎಷ್ಟು ಎಕ್ಸ್ಟ್ರಾ ಇದೆಯೋ ಫ್ರಂಟ್ ಪಾರ್ಟಲ್ಲಿ ಅದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಜಾಸ್ತಿನೂ ಬೇಡ, ಕಡಿಮೆನೂ ಬೇಡ. ನೋಡಿ, ಇಷ್ಟನ್ನೇ ಇಟ್ಕೊಂಡು ಇಲ್ಲಿಗೆ ಕಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಗೊಂದು ಹೇಳ್ಬೇಕು ನೋಡಿ, ಮಾರ್ಕ್ ಎಲ್ಲಿಗೆ ಮಾಡಿದ್ದೀನೋ ಕರೆಕ್ಟಾಗಿ ಅಷ್ಟೇ ಅಳತೆ ಬಂತು. ಬ್ಯಾಕಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ, ಕರೆಕ್ಟಾಗಿ ಲೈನ್ಸ್ ಹಾಕಿದ್ದೀನಿ ಅಳತೆ ಮಾಡಬೇಕಾದ್ರೆ. ಆದರೆ ಇದನ್ನು ಕೂಡ ಇದು ತೋರಿಸ್ತೀನಿ. ಇದರಲ್ಲಿ ಸಾರಿ ಫ್ರೆಂಡ್ಸ್, ಇದು ಮಾರ್ಕು ನಾನು ಹಾಕಿದ್ನೋ ಹಾಕಿಲ್ವೋ ಗೊತ್ತಿಲ್ಲ. ಅದೇ ಇದು ಎಕ್ಸ್ಟ್ರಾ ಸೇರಿಸ್ಕೊಂಡಲ್ಲ, ಹಂಗಾಗಿ ಅಷ್ಟುದ್ದ ತೊಗೊಂಡ್ಬಿಟ್ಟಿದ್ದೀನಿ. ಅಷ್ಟೊಂದೆಲ್ಲ ಬೇಡ ಫ್ರೆಂಡ್ಸ್, ಇನ್ ಟೂ ಇಂಚಸ್ ಇದ್ರೆ ಅಷ್ಟೇ ಸಾಕಾಗುತ್ತೆ.
ನೋಡಿ, ಎರಡೂ ಸೈಡಲ್ಲೂ ಕೂಡ ಇಲ್ಲಿ ಸ್ವಲ್ಪ ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಸ್ವಲ್ಪ ನೋಡಿ. ಇದರಲ್ಲಿ ಇಷ್ಟು ಎಕ್ಸ್ಟ್ರಾ ಮಾಡಿದ್ದೆ, ಇದರಲ್ಲಿ ಜಾಸ್ತಿ ಇತ್ತು ಅಂದ್ಬಿಟ್ಟು ಇದರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಸ್ಟಿಚ್ ಹಾಕಿದ್ದೀನಿ. ಕಟ್ ಮಾಡಿದ್ರೆ ಮತ್ತೆ ಬಿಟ್ಕೊಳೋ ಚಾನ್ಸಸ್ ಇರುತ್ತೆ ಅಂತ. ಹೋಗ್ಲಿ ಬಿಡು, ಇರಲಿ ಬಿಡು, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎಕ್ಸ್ಟ್ರಾ ಇರೋದು ಏನು ಎಕ್ಸ್ಟ್ರಾ ಇರುತ್ತೋ ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ, ಟ್ರಿಮ್ ಮಾಡಿ, ಯಾವುದೇ ಕಾರಣಕ್ಕೂ ಬೇಡ. ನೋಡಿ, ಈಗ ಮ್ಯಾಚ್ ಮಾಡಬೇಕು ನಾವು, ಬ್ಯಾಕ್ ಪಾರ್ಟನ್ನು ಮ್ಯಾಚ್ ಮಾಡಬೇಕು. ಮಾಡಬೇಕು ಅಂದರೆ ಕೆಳಗಡೆದನ್ನು ನೀಟಾಗಿ ಇಟ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ಇಷ್ಟು ಎಕ್ಸ್ಟ್ರಾ ಐತೆ ನೋಡಿ, ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಇಷ್ಟು ಎಕ್ಸ್ಟ್ರಾ ಐತೆ. ಎಕ್ಸ್ಟ್ರಾ ಏನಿದೆಯೋ ಅಲ್ಲಿ ಕರೆಕ್ಟಾಗಿ ನಾನು ಏನು ಮಾಡ್ತೀನಿ, ಈ ಥರ ಒಂದು ನಾಚ್ ಹಾಕ್ತೀನಿ. ಇಲ್ಲಿ ಯಾವುದೇ ಕಟಿಂಗ್ ಮಾಡಬಾರ್ದು, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊತೀನಿ. ಇಲ್ಲಿಂದ ಬಂದು ಏನು ಎಕ್ಸ್ಟ್ರಾ ಇದೆಯೋ ಅದನ್ನು ಕಟ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಕಟ್ ಮಾಡಿ ತೆಗೆದೆ. ಈಗ ನಮ್ಮ ಬ್ಲೌಸ್ಗೆ ಏನು ಬ್ಯಾಕು ಮತ್ತು ಫ್ರಂಟು ಸರಿ ಹೋಯ್ತು. ಇದನ್ನು ಅಷ್ಟೆ ಸೇಮ್ ಮಾಡ್ಕೊಳ್ಳೋಣ. ನೋಡಿ, ಇದು ಕೂಡ ಅಷ್ಟೇ ಸೇಮ್ ಅಷ್ಟೇ ಎಕ್ಸ್ಟ್ರಾ ಐತೆ. ನೋಡಿ, ಈಗ ನಾವು ಬ್ಯಾಕು ಮತ್ತು ಇದನ್ನು ಮ್ಯಾಚ್ ಮಾಡ್ಬೋದು. ಉದ್ದ ತೆಗೆದುಕೊಂಡ್ರು ಕೂಡ ನಾನು ಇಲ್ಲಿ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೆ, ಇಲ್ಲಿ ಕಟ್ ಮಾಡಿದ್ದೆ ನಾನು ಕಟಿಂಗ್ನಲ್ಲಿ ನೀವು ನೋಡಿರ್ಬೋದು. ಇಲ್ಲಿ ಮಾತ್ರ ನಮಗೆ ಬೇಕಾಗಿರೋದು ಉದ್ದ ಎಲ್ಲಿ, ಇಲ್ಲಿ ಇಲ್ಲಿ ನಮಗೆ ಬೇಕಾದ ಉದ್ದ ಸಿಗ್ತಾ ಐತೆ. ಸೈಡಲ್ಲಿ ಮತ್ತೆ ಇಲ್ಲಿ ಬೇಕಾಗಿಲ್ಲ, ಇಲ್ಲಿ ಕಡಿಮೆನೇ ಬೇಕು, ಹಂಗಾಗಿ ಅಲ್ಲೇನು ಅವಶ್ಯಕತೆ ಇಲ್ಲ. ನೋಡಿ, ಎಷ್ಟುದ್ದ ಬೇಕೋ ಅಷ್ಟುದ್ದ ಸಿಕ್ಕಿದೆ. ಇಲ್ಲಿ ಬಂದು ಇಲ್ಲೂ ಕಡಿಮೆ ಮಾಡಿದ್ದೀನಿ, ಇಲ್ಲೂ ಕಡಿಮೆ ಮಾಡಿದ್ದೀನಿ. ಆ ಥರ ಮಾಡ್ಕೊಳ್ಳಿ, ಅವಾಗ ನಿಮಗೆ ಬ್ಲೌಸು ಎಷ್ಟುದ್ದ ಬೇಕಾದರೂ ಎಕ್ಸ್ಟ್ರಾ ಮಾಡ್ಕೊಬೋದು. ಈಗ ನಾವು ತೋಳನ್ನು ಕೂಡ್ಸೋಣ.
ನೋಡಿ, ಈಗ ನಾವು ತೋಳನ್ನು ಕೂಡ್ಸೋಣ. ತೋಳಲ್ಲಿ ನೋಡ್ತಾ ಇರ್ಬೋದು, ಶೇಪನ್ನು ತೆಗೆದು ಎತ್ತಿಟ್ಕೊಂಡಿದ್ದೀನಿ.
ನೀಟಾಗಿ ಇಟ್ಕೊಂಬನ್ನಿ. ಇಟ್ಕೊಂಬಂದು ನೀವೇನು ಮಾಡಬೇಕು ಅಂದರೆ, ನಮ್ದು ಏನು ಈ ಈ ಏನು ಶೋಲ್ಡರ್ ಸ್ಟಿಚ್ ಇರುತ್ತೆ, ಅಲ್ಲಿಗೆ ನಮ್ಮ ನಾಚ್ ಮಾರ್ಕ್ ಏನಿದೆ ಅದು ಕರೆಕ್ಟಾಗಿ ಒಂದೋ ಥರ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಸ್ವಲ್ಪ ಎಕ್ಸ್ಟ್ರಾ ಆಯಿತು ಅಂದ್ರೂ ಪರವಾಗಿಲ್ಲ, ಅಲ್ಲಿ ಬಿಟ್ಬಿಡಿ. ನೋಡಿ, ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಆಗ್ತೈತೆ, ತೊಂದರೆ ಇಲ್ಲ, ಅದನ್ನು ಬಿಟ್ಬಿಡಿ. ನೋಡಿ, ನಾನು ಎರಡು ತೋಳುಗಳನ್ನು ಕೂಡಿಸ್ಕೊಂಬಿಟ್ಟೆ. ಸುಮ್ಮನೆ ತೋಳು ಕೂಡ್ಸೋದು ನಿಮ್ಮ ಇದಾಗುತ್ತೆ ಅಂತ ನೋಡಿ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಎರಡು ಮ್ಯಾಚ್ ಮಾಡೋದು ತೋರಿಸಿದ್ದೆ, ಬ್ಯಾಕು ಮತ್ತು ಫ್ರಂಟನ್ನು. ಈಗ ಸೈಡು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಹೇಳಿದ್ದೆ ಒಂದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಆದರೂ ಪರವಾಗಿಲ್ಲ, ನಮ್ಮ ಸೆಂಟರಲ್ಲಿ ಏನು ಮ್ಯಾಚ್ ಆಗುತ್ತೋ ಅದು ಕರೆಕ್ಟಾಗಿ ಮ್ಯಾಚ್ ಆಗಬೇಕು ಅಂದ್ಬಿಟ್ಟು. ನೀವು ಇನ್ನೊಂದು ಮಾಡಬೇಕು, ಯಾವುದೇ ಕಾರಣಕ್ಕೂ ಈ ಕಡೆಯಿಂದ ಸ್ಟಿಚ್ಚನ್ನು ಕೆಳಗಡೆಗೆ ಹಾಕೊಂಬರ್ಬೇಡಿ ದಯವಿಟ್ಟು. ಕೆಳಗಿಂದ ಮೇಲಕ್ಕೆ ಹಾಕೊಂಡೋಗಿ. ಅವಾಗ ಮೂರು ಮ್ಯಾಚ್ ಕರೆಕ್ಟ್, ಇಲ್ಲಿ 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 ಮೂರು ಕಡೆ ಮ್ಯಾಚ್ ಕರೆಕ್ಟಾಗಿ ಆಗುತ್ತೆ. ಆ ತಪ್ಪನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಕೆಳಗಿಂದ ಮೇಲಕ್ಕೆ ಹಾಕೊಂಬಂದಾಗ ಮೂರೂ ಸರಿ ಹೋಗಲ್ಲ. ಮೂರನ್ನು ಕೂಡ ಬ್ಯಾಲೆನ್ಸ್ ನೀವು ಕರೆಕ್ಟಾಗಿ ಮಾಡಬೇಕು ಅಂದರೆ ಕೆಳಗಡೆಯಿಂದ ಹಾಕೊಂಬಂದಾಗ ಮಾತ್ರನೇ ಮೂರೂ ಕೂಡ ಬ್ಯಾಲೆನ್ಸ್ ಚೆನ್ನಾಗಾಗೋದು. ಈಗ ನಾವು ಟೂ ಇಂಚಸ್ ಏನು ಮಾರ್ಜಿನ್ಗೆ ಅಂತ ಇತ್ತು ಅಷ್ಟನ್ನು ನೀಟಾಗಿ ಹಾಕೊಂಬಂದ್ಬಿಡೋಣ. ನೀವು ಅಳತೆನೇ ತಗೊಳಲ್ವಲ್ಲ, ಹಾಕ್ಬಿಡ್ತೀರಲ್ಲ ಅಂದಾಗ ನಾನು ನಾನು ತೋರಿಸಿದ್ದೀನಿ ನಿಮಗೆ, ಹುಕ್ಸ್ ಹಾಕ್ಬಿಟ್ಟು ಬ್ಲೌಸನ್ನು ಇಟ್ಟು ತೋರಿಸಿದ್ದೀನಿ. ಈಗ ನಾನು ಏನು ಆರ್ಮೋಲ್ ಇರುತ್ತೆ ಬ್ಲೌಸ್ನಲ್ಲಿ ಅದೆಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ನೀಟಾಗಿ ಸ್ಟಿಚ್ಚನ್ನು ಹಾಕ್ತೀನಿ. ನೋಡಿ, ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಒಂದು ಚೂರು ಏನು ಏನಾಗುತ್ತೆ ಅಂದರೆ, ಇದು ಫ್ರಂಟ್ ಪಾರ್ಟಲ್ಲಿ ಒಂದು ಚೂರು ಜಾಸ್ತಿ ಆಗುತ್ತೆ. ಎಷ್ಟು ಅಂದರೆ ನೋಡಿ, ಇಷ್ಟು ನಂದ್ರಲ್ಲೂ ಜಾಸ್ತಿ ಆಗುತ್ತೆ, ಇದರಲ್ಲೂ ಜಾಸ್ತಿ ಆಗುತ್ತೆ, ಸೈಡ್ ಸ್ಟಿಚ್ಗೂ ಅದಕ್ಕೂ. ಯಾಕಂದರೆ ಫ್ರಂಟಲ್ಲಿ ನಾವು ಮಾಡಿರೋದೇನಪ್ಪ ಅಂತ ಅಂದರೆ, ಫ್ರಂಟಲ್ಲಿ ಕಂಕ್ಲು ಟೈಟ್ ಆಗ್ತಿತ್ತನೋ ಗೊತ್ತಿಲ್ಲ, ಅವ್ರು ಸ್ವಲ್ಪ ಬಿಚ್ಚಿದ್ದಾರೆ. ನಾನು ಅಲ್ಲಿಗೆ ಬಿಚ್ಚಿ ಎಲ್ಲಿಗೆ ಬಿಚ್ಚಿದಾರೋ ಅಲ್ಲಿಗೆ ಹಾಕ್ತೀನಿ.
ಕಂಕ್ಲನ್ನ ನೀಟಾಗಿ ಹಿಂಗೆ ಇಟ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕರೆಕ್ಟಾಗೈತೆ. ಇಲ್ಲಿ ಒಂದು ಚೂರಷ್ಟೇ, ತುಂಬ ಅಲ್ಲ ನನ್ನಲ್ಲಿ, ಒಂದು ಸ್ವಲ್ಪ ಬರ್ತಾ ಐತೆ, ತೊಂದರೆ ಇಲ್ಲ. ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡು ಎಲ್ಲಿಗೆ ಕರೆಕ್ಟಾಗೈತೋ ಅಲ್ಲಿಗೆ ನಾನು ನೋಡಿ ಇಲ್ಲಿಗೆ ಬರ್ತಾ ಐತೆ, ಅವ್ರದ್ದು ಆರ್ಮೋಲು ಇಲ್ಲಿಗೆ ಬರ್ತಾ ಐತೆ. ಇಲ್ಲಿ ಕರೆಕ್ಟಾಗಿ ಸ್ಟಿಚ್ಚನ್ನು ಹಾಕೊತೀನಿ. ಈ ಥರ ಮಾಡ್ಕೊಳ್ಳಿ, ಅವಾಗ ಏನು ಒಂದು ಚೂರು ಕೂಡ ಪ್ರಾಬ್ಲಮ್ ಬರಲ್ಲ ಬ್ಲೌಸ್ನಲ್ಲಿ. ನೋಡಿ ಇಲ್ಲಿಗೆ ಹಾಕ್ಬೇಕು. ತೋಳಿನ ಮುಂಭಾಗನೂ ಅಷ್ಟೇ, ಈಗ ತೋಳಿನ ಮುಂಭಾಗ ಕರೆಕ್ಟಾಗಿ ಇಟ್ಕೊಳ್ಳಿ. ಇದು ಫ್ರೆಂಡ್ಸ್ ಇಲ್ಲಿಗೆ ನಾನು ತೆಗೆದುಕೊಂಡಿರೋದು, ಇಷ್ಟು ಉದ್ದ ತಗೊಂಡಿರೋದು. ಹಂಗಾಗಿ ಇಷ್ಟನ್ನ ಬಿಟ್ಬಿಟ್ಟು ನೀವು ಏನಾದರೂ ಅಕಸ್ಮಾತ್ ಉದ್ದ ಹೇಳಿದ್ರೆ ತುಂಡ ಹೇಳಿದ್ರೆ ತುಂಡ ಹೇಳಿದ್ರೆ ಮಾಡ್ಬೋದು ಉದ್ದ ಕೊಟ್ಟಿರೋದು. ಅದು ಉದ್ದ ಕೊಟ್ಟಾಗ ಮಾಡಿದಾಗ ನಾವು ಅಂದಾಜು ಮೇಲೆ ಹಾಕ್ಬೇಕಾಗತ್ತೆ. ನೋಡಿ ಕರೆಕ್ಟಾಗಿ ಇಲ್ಲಿಗೆ ಫೋಲ್ಡ್ ಮಾಡಿಕೊಂಡು ನಾನು ಎಲ್ಲ ಬ್ಲೌಸ್ಗಳ್ನು ಸೇಮ್ ಮೆಥಡಲ್ಲೇ ಸ್ಟಿಚ್ ಹಾಕೊಂಬಂದಿದ್ದು ಕರೆಕ್ಟಾಗಿತ್ತು. ನೋಡಿ ಹಿಂಗೆ ಇಟ್ಕೊಂಡು ಎಲ್ಲಿಗೆ ಬರ್ತಾ ಇತ್ತೋ ಅಲ್ಲಿ ಕರೆಕ್ಟಾಗಿ ಬೇಕು ಅಂದರೆ ಮಾರ್ಕ್ ಹಾಕೊಳ್ಳಿ, ಇಲ್ಲ ಅಂದರೆ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಸ್ಟಿಚ್ಚನ್ನು ಹಾಕೊಂಬಿಡಿ. ನೋಡಿ ಎಲ್ಲೂ ಕೂಡ ಒಂದು ಚೂರು ಆ ಕಡೆ ಈ ಕಡೆ ಹೋಗ್ಲಿಲ್ಲ, ನೀಟಾಗೆ ಬಂತು. ನಾನಿಲ್ಲಿ ಎರಡಷ್ಟೇ ಹಾಕಿದ್ದೀನಿ ಸ್ಟಿಚ್ಚು. ಈಗಿನ್ನೂ ಒಂದ್ಸಲ ನಾನು ಬೇಕಾದರೆ ಆರ್ಮೋಲು ಮತ್ತು ಆರ್ಮೋಲ್ ಕರೆಕ್ಟಾಗಿ ತೊಗೊಂಡಿದ್ದೀವಿ. ಇದನ್ನ ಒಂದ್ಸಲ ಹಿಡಿದು ನಾನು ನಿಮಗೆ ತೋರಿಸ್ತೀನಿ ಏನು ನಮ್ಮದು ಪಾಯಿಂಟ್ ಇತ್ತು. ನೋಡಿ ಎಲ್ಲೂ ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಿಲ್ಲ, ಕರೆಕ್ಟಾಗಿ ಇಲ್ಲಿಗೆ ಸ್ಟಿಚ್ ಐತೆ, ಅವ್ರದ್ದು ಕೂಡ ಇಲ್ಲಿಗೈತೆ, ನೋಡ್ತಾ ಇರ್ಬೋದು. ಕರೆಕ್ಟಾಗಿ ಬಂದೈತೆ ಫ್ರೆಂಡ್ಸ್, ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಿಲ್ಲ. ಇಲ್ಲೂ ಅಷ್ಟೇ ಸ್ಟಿಚ್ಚು ಕರೆಕ್ಟಾಗಿ ನೇರಕ್ಕೆ ಬಂದೈತೆ. ಈಗ ನೋಡ್ತಾ ಇರ್ಬೋದು, ನಾವು ಕೆಳಗಡೆಯಿಂದ ಹಾಕೊಂಡೋದಾಗ ಏನು ಈ ಈ ಕಂಕ್ಲದು ಸ್ಟಿಚ್ ಇರುತ್ತೆ ಅದು ಮೇಲ್ಗಡೆಗೆ ಹೋಗುತ್ತೆ, ಈ ಕಡೆಯಿಂದಲೂ ಮೇಲ್ಗಡೆಗೆ ಹೋಗುತ್ತೆ, ಅವಾಗ ಕರೆಕ್ಟ್ ಆಗುತ್ತೆ. ನಾವು ಮೇಲ್ಗಡೆಯಿಂದ ಹಾಕೊಂಬಂದಾಗ ಯಾಕೆ ಹಂಗೆ ಹಾಕ್ಬೇಕು ಅಂತ ಕೇಳೋದಾದ್ರೆ ನೋಡಿ ಇಲ್ಲಿ ನಾವು ಏನು ಸ್ಟಿಚ್ ಹಾಕೊಂಬಂದಿರ್ತೀವಿ ಇದೇ ಥರನೇ ಇರುತ್ತೆ. ಮೇಲ್ಗಡೆಗೆ ಹಾಕಿದಾಗ ಹಿಂಗೆ ತಿರುವಾಕೊಳ್ಳುತ್ತೆ, ಹಿಂಗಾಗ್ಬಿಡುತ್ತೆ. ಹಂಗಾಗಿ ನೀವು ಕೆಳಗಡೆಯಿಂದ ಹಾಕೊಂಡು ಹೋದಾಗ ಇಲ್ಲೂ ಕೂಡ ನೀಟಾಗಿ ಸ್ಟಿಚ್ ಆಗಿರುತ್ತೆ. ನಾನು ಎರಡೇ ಸ್ಟಿಚ್ ಹಾಕಿರೋದು. ನೋಡಿ ಇಲ್ಲೂ ಕೂಡ ಒಂದು ಒಂದು ಪಾಯಿಂಟ್, ಒಂದೇ ಒಂದು ಪಾಯಿಂಟ್ ಆ ಕಡೆ ಹೋಗೈತೆ ಫ್ರೆಂಡ್ಸ್. ಅಷ್ಟಾದರೆ ಏನೂ ತೊಂದರೆ ಇಲ್ಲ. ತುಂಬ ಇಷ್ಟಿಷ್ಟೆಲ್ಲ ಆದರೆ ಕಂಕ್ಲಲ್ಲಿ ಹಿಡಿಯುತ್ತೆ. ಇಲ್ಲೂ ಕೂಡ ನೋಡಿ ಎಲ್ಲ ಮೂರು ಕೂಡ ಮ್ಯಾಚನ್ನು ಕರೆಕ್ಟಾಗಿ ಮಾಡಿದ್ದೀನಿ.
ನಾನು ಶೋಲ್ಡರ್ ಚಿಕ್ಕದಾಗಿ ತಗೊಬೇಕು ಅಂತ ಅಂದ್ಕೊಂಡಿದ್ದೆ, ಅದೇ ಥರ ಶೋಲ್ಡರ್ ಚಿಕ್ಕದಾಗಿ ತಗೊಂಡಿದ್ದೀನಿ. ಏನು ಕೊಟ್ಟಿದ್ರು ಹೊಲ್ಕೊಟ್ಟಿದ್ದೆ, ಅದಕ್ಕಿಂತ ಶೋಲ್ಡರ್ ಚಿಕ್ಕದಾಗಿ ಇಟ್ಟಿದ್ದೀನಿ. ಈ ಕಡೆದು ಅಷ್ಟೇ ಸೇಮ್ ಮೆಥಡಲ್ಲಿ ಫಾಲೋ ಮಾಡೋಣ. ನೋಡಿ ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಹಿಂಗೆ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡಾಗ ಇಲ್ಲಿ ವೇರಿಯೇಷನ್ ಬರ್ತೈತೆ. ಅಷ್ಟೊಂದು ವೇರಿಯೇಷನ್ ಬಂದರೆ ಇದು ಮಾಡೋಕೆ ಹೋಗ್ಬೇಡಿ. ಇಷ್ಟು ಬಂದು ಇಷ್ಟು ಹಿಂಗೆ ಇಟ್ಕೊತಾ ಇದ್ದೀನಿ ನೀಟಾಗಿ ನಾನು. ತುಂಬ ವೇರಿಯೇಷನ್ ಬಂದಾಗ ಇದು ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ. ಹಿಂಗೆ ಇಟ್ಕೊಂಡಾಗ ನೋಡಿ ಇಲ್ಲಿ ಒಂದು ಚೂರು ಒಂದು ಸ್ವಲ್ಪ ನೋಡಿ ಇಲ್ಲಿ ಒಂದು ಸ್ವಲ್ಪ ಲೂಸಿಂಗ್ ಬಂದೈತೆ, ಇಲ್ಲಿ ಲೂಸಿಂಗ್ ಬಂದೈತೆ. ಯಾಕೆ ಲೂಸಿಂಗ್ ಬಂತು ಅಂತಲೂ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲಿ ಜಾಸ್ತಿ ಹಿಡ್ದಿದ್ದೀನಿ, ಇಲ್ಲಿ ಬರ್ತಾ ಬರ್ತಾ ಎಡ್ಜಿಗೆ ಕಡಿಮೆ ಹಿಡಿದ್ಬಿಟ್ಟಿದ್ದೀನಿ ಸ್ಟಿಚ್ ಹಾಕ್ಬೇಕಾದ್ರೆ. ನೋಡಿ ಇಲ್ಲಿ ಕಡಿಮೆ ಹಿಡ್ದಿದ್ದೀನಿ, ಅಬ್ಸರ್ವ್ ಮಾಡಿ, ಅದಕ್ಕೋಸ್ಕರ ಇಲ್ಲಿ ಲೂಸಿಂಗ್ ಬಂದೈತೆ. ಇಲ್ಲಿ ನಾರ್ಮಲ್ಲಾಗಿ ಏನು ಹಾಕ್ಬೇಕೋ ಅದೇ ಥರ ಹಾಕಿದ್ದೀನಿ. ಈಗ ಇಲ್ಲಿಂದ ನಾರ್ಮಲ್ಲಾಗಿ ಏನು ಹೋಗುತ್ತೋ ಅದೇ ಥರ ಸ್ಟಿಚ್ ಹಾಕ್ತೀನಿ. ತೋರಿಸ್ತೀನಿ ನಾನು ನಿಮಗೆ. ಸ್ಟಿಚ್ ಹಾಕ್ಬೇಕಾದ್ರೂ ಅಷ್ಟೇನೇನೆ ಕರೆಕ್ಟಾಗಿ ನಾವು ಸ್ಟಿಚ್ ಹಾಕ್ಲಿಲ್ಲ ಅಂದರೂ ಕೂಡ ನೋಡಿ ಒಂದೊಂದ್ಸಲ ಸ್ಟಿಚ್ ಹಾಕ್ಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಬಿಟ್ಟಿರ್ತೀವಿ, ತೊಂದರೆ ಇಲ್ಲ. ನೋಡಿ ಈಗ ಕರೆಕ್ಟ್ ಆಯಿತು. ಅಕಸ್ಮಾತ್ ನಿಮ್ದೇನಾದರೂ ಒಂದು ಚೂರು ಹಂಗಾದ್ರೆ ಅಲ್ಲಿ ಸರಿ ಮಾಡ್ಕೊಳ್ಳಿ, ಇನ್ನೆಲ್ಲೂ ಸರಿ ಮಾಡ್ಕೊಳಕ್ ಹೋಗ್ಬೇಡಿ. ಇಲ್ಲಿ ಒಂದು ಸ್ವಲ್ಪ ಸ್ಟಿಚ್ ಯಾವುದು ಲೂಸ್ ಇರುತ್ತೆ ಅದು ನೋಡಿಕೊಂಡು ಸ್ಟಿಚ್ಚನ್ನು ಹಾಕೊಳ್ಳಿ, ಅವಾಗ ಕರೆಕ್ಟಾಗಿ ಆಗುತ್ತೆ. ಇದು ಅಷ್ಟೇ ನೋಡಿ, ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ. ಮಾರ್ಕ್ ಎಲ್ಲಿಗಿದೆಯೋ ಅಲ್ಲಿಗೆ ನೋ ಹಿಡ್ಕೊಂಡು ನೋಡಿದೆ, ಅಲ್ಲಿಗೆ ಕರೆಕ್ಟಾಗಿರೋದ್ರಿಂದ ಅಲ್ಲಿಗೆ ಸ್ಟಿಚ್ಚನ್ನು ಹಾಕ್ಬಿಡ್ತೀನಿ. ತೋಳಿನ ಮುಂಭಾಗ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೆ ಫ್ರೆಂಡ್ಸ್, ಅಲ್ಲಿ ಕರೆಕ್ಟ್ ಮಾಡಿದೆ ನಾನು.
ಇದು ತುಂಬ ದಪ್ಪನಾಗೂ ಕೂಡ ಬಿಡಕ್ಕೆ ಹೋಗಬೇಡಿ, ಸೈಡಲ್ಲಿ ಬಟ್ಟೆ ಒತ್ತುತ್ತಿರುತ್ತೆ, ವೇರ್ ಮಾಡಿದಾಗ ಒತ್ತುತ್ತಿರುತ್ತೆ. ಸು ಒಂದೂವರೆ ಇಂಚಿಂದ ಎರಡು ಇಂಚ್ ಒಳಗಡೆ ಇರಲಿ, ಸಾಕಾಗತ್ತದು. ನೋಡಿದ್ರಲ್ವ ಫ್ರೆಂಡ್ಸ್, ಫುಲ್ಲು ಬ್ಲೌಸ್ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ. ಈಗ ಒಂದ್ಸಲ ಅಳತೆ ಹಿಡ್ಕೊಂಡು ನೋಡ್ಬಿಡೋಣ. ನೋಡಿ, ಹಿಡ್ಕೊಂಡಿದ್ದೀನಿ, ಕರೆಕ್ಟಾಗೈತೆ, ಎಲ್ಲೂ ಒಂದು ಚೂರು ಆ ಕಡೆ ಈ ಕಡೆ ಏನೂ ಹೋಗಿಲ್ಲ ನೋಡಿ, ಅಷ್ಟೇ ಬಂದೈತೆ. ಸೊ ಈ ಮಿಕ್ಕಿದ್ದು ಅಷ್ಟೇ ನಿಮ್ಮ ಮುಂದೆ ಅಳತೆ ಮಾಡೇ ತೋರಿಸಿದ್ದೀನಿ. ಏನು ನಾವು ಟೂ ಇಂಚಸ್ಸನ್ನು ಫಸ್ಟು ಸ್ಟಾರ್ಟಿಂಗ್ ಬಿಟ್ಕೊತೀವಿ, ಅದನ್ನು ಕರೆಕ್ಟಾಗಿ ಬಿಟ್ಕೊಂಬಿಡಿ. ಏನು ಚೂರು ಆ ಕಡೆ ಈ ಕಡೆ ಏನು ಹೋಗಲ್ಲ. ನೀಟಾಗಿ ಐರನ್ ಮಾಡ್ತೀನಿ, ಆವಾಗ ಸರಿ ಹೋಗುತ್ತೆ ಫ್ರೆಂಡ್ಸ್. ಐರನ್ ಮಾಡಬೇಕು, ಇದು ಸ್ವಲ್ಪ ಕಾಟನ್ ಸಿಲ್ಕ್ ಥರ ಇರೋದ್ರಿಂದ ಐರನ್ ಮಾಡಿದ್ರೆ ಸರಿ ಹೋಗುತ್ತೆ. ನೋಡಿ, ಈ ರೀತಿ ಫುಲ್ಲು ಬ್ಲೌಸು ಬಂತು. ಫ್ರಂಟಲ್ಲಿ ಉದ್ದ ಇಟ್ಕೊಂಡಿದ್ದೀನಿ. ಇದು ಯಾವ ರೀತಿ ನಾವು ಜಾಸ್ತಿ ತಗೊಂಡಾಗ ಯಾವ ರೀತಿ ಸ್ಟಿಚ್ ಹಾಕ್ಕೊಬೇಕು ಅಂತ ಕೇಳಿದ್ರೆ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರಂಟಲ್ಲಿ ಎಲ್ಲೂ ಗ್ಯಾಪ್ ಬಂದಿಲ್ಲ, ಅಬ್ಸರ್ವ್ ಮಾಡಿ. ಯಾಕಂದರೆ ನಾವು ಕರೆಕ್ಟಾಗಿ ಇಟ್ಕೊಂಡು ನೋಡಿದ್ವಲ್ವ ನೋಡಿ, ಹಂಗಾಗಿ ಎಲ್ಲೂ ಗ್ಯಾಪ್ ಬಂದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನಾನು ಇದೇ ರೀತಿ ಟಿಪ್ಸ್ಗಳನ್ನ ಕೊಡ್ತಾ ಇರ್ತೀನಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Thank you friends.